ಒಳ್ಳಿತವಗಲು ತೆಂಗಿನಕಾಯಿ ಕಡಲೆಯು ಎಳ್ಳುಂಡೆ ಕಬ್ಬುಗಳ ಮೇಲುವವಗೆ ಬೆಳ್ಳಿಯ ಉರಿಗೆಜ್ಜೆಗಳ ಕಟಿಕೋಣಿವಗೆ ಡೊಳ್ಳಿನ ಗಣಪ ಗಾರತಿಯತಿರೇ ಮಂಗಳಂ ಜಯ ಮಂಗಳಂ. ಕರದೋಳು ಪರಶು ಪಾಶಾಂಕುಶಧಾರಗೆ ಹರುಷದಿ ಭಕ್ತರ ಸಲಹಿದಗೆ ಉರಗಭೂಷಣ ಕುಮಾರ ಗಜವದನಗೆ ಚರಣ ಕಮಲಗಾರತಿಯತಿರೇ ಮಂಗಳಂ ಜಯ ಮಂಗಳಂ. ದೇವತೆಗಳ ಕೈಯ ಕಾಪವಗೊಂಬಗೆ ದಾವಾಗ್ನಿಯಂದದಿ ಮೆರೆವವಗೆ ಯಾವಾಗಲೂ ಭಕ್ತರ ನೆನೆದ ಗಭೀಷ್ಟವ ನೀವ ಗಣೇಶ ಗಾರತಿಯತಿರೇ ಮಂಗಳಂ ಜಯ ಮಂಗಳಂ. ಕರಿಮುಖದಲ್ಲಿ ಹುಟ್ಟಿ ಇಲಿಯ ವಾಹನವೇರಿ ಹರಿಹರ ಬ್ರಹ್ಮ ಆದಿಗಳ ಕೈಯ ಸುರರು ದೇವತೆಗಳು ಕಾಪವ ಗೊಂಬಗೆ ಹರನ ಕುಮಾರಗಾರತಿಯತಿರೇ ಮಂಗಳಂ ಜಯ ಮಂಗಳಂ. ಹರ ಪ್ರಾಣಲಿಂಗವ ದಶ ಕಂಠ ಈಯಲು ತಿರುಗಿ ಬರುತ ಗೋಕರ್ಣದಲ್ಲಿ ಧರೆಯ ಮೇಲಿರಿಸಬೇಡೆಂದರೆ ಲಿಂಗವ ಪ್ರತಿಷ್ಠೆ ಮಾಡಿದ ಗಾರತಿಯತಿರೇ ಮಂಗಳಂ ಜಯ ಮಂಗಳಂ.